ಹಾಯ್ ಎಲ್ಲರಿಗೂ ನಮಸ್ಕಾರ. ನಿನ್ನೆಯ ಪ್ರಮುಖ ಪಂದ್ಯ ಗುಜರಾತ್ ಟೈಟನ್ಸ್ ವರ್ಸಸ್ ಮುಂಬೈ ಇಂಡಿಯನ್ಸ್. ಈ ಒಂದು ಪಂದ್ಯದ ಹದಿನಾಲ್ಕನೇ ಓವರ್ನಲ್ಲಿ ಇಡೀ ನರೇಂದ್ರ ಮೋದಿ ಸ್ಟೇಡಿಯಂ ಒಂದು ಕ್ಷಣ ಸೈಲೆಂಟ್ ಆಗಿ ಹೋಗಿತ್ತು ಅಂತಾನೆ ಹೇಳ್ಬೋದು. ಯಾಕಂದರೆ ಮುಂಬೈ ಇಂಡಿಯನ್ಸ್ ತಂಡದ ಸ್ಟಾರ್ ಆಟಗಾರ suryakumaryadav ಅವರು ನೆಲಕ್ಕೆ ಉರುಳಿ ಬಿದ್ದಿದ್ರು. ಇದರ ಸಂಪೂರ್ಣ ಮಾಹಿತಿ ಏನು ಅನ್ನೋದರ ಬಗ್ಗೆ ಈ ಒಂದು ವಿಡಿಯೋದಲ್ಲಿ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೀನಿ. ಇದಕ್ಕಾಗಿ ವಿಡಿಯೋನ ಸಂಪೂರ್ಣವಾಗಿ ನೋಡಿ. ಇದೇ ರೀತಿಯ ಹೆಚ್ಚಿನ I P L ಅಪ್ಡೇಟ್ಸ್ಗಳು ನಿಮಗೆ ಬೇಕು ಅಂತ ಅನಿಸಿದ್ರೆ ತಕ್ಷಣ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹೌದು, ಗುಜರಾತ್ ಟೈಟನ್ಸ್ ಮತ್ತು ಮುಂಬೈ ಇಂಡಿಯನ್ಸ್ ತಂಡಗಳ ನಡುವೆ ನಡೆದಂಥ ಈ ಹೈ ವೋಲ್ಟೇಜ್ ಪಂದ್ಯದ ಟಾಸ್ ಗೆದ್ದಿದ್ದು ಮುಂಬೈ ಇಂಡಿಯನ್ಸ್ ಅವರು ಮೊದಲು ಬೌಲಿಂಗನ್ನು ಆಯ್ಕೆ ಮಾಡಿಕೊಂಡ್ರು. ಇದರಂತೆ ಬ್ಯಾಟಿಂಗ್ ಮಾಡಿದಂಥ ಗುಜರಾತ್ ಟೈಟನ್ಸ್ ಅವರು ತಮ್ಮ ನಿಗದಿತ ಇಪ್ಪತ್ತು ಓವರ್ಗಳಲ್ಲಿ ಎಂಟು ವಿಕೆಟ್ಸ್ಗಳನ್ನು ಕಳ್ಕೊಂಡು ಎರಡುನೂರ ತೊಂಬತ್ತಾರು ರನ್ಸ್ಗಳನ್ನು ಕಲೆ ಹಾಕಿದ್ರು. ಈಗ ಈ ಒಂದು ಸ್ಕೋರನ್ನು ಮುಂಬೈ ಇಂಡಿಯನ್ಸ್ ಅವರು ಚೇಸ್ ಮಾಡುವಂತಹ ಸಮಯ. ಮೊದಲ ಓವರ್ನಲ್ಲೇ ಹಿಟ್ಮ್ಯಾನ್ ರೋಹಿತ್ ಶರ್ಮಾ ಅವರ ವಿಕೆಟನ್ನು ಕಳ್ಕೊಂಡಿದ್ರು. ಜೊತೆಗೆ ಅದು ಹದಿನಾಲ್ಕನೇ ಓವರ್ ಅನ್ನೋದರ ಒಳಗೆ ನಾಲ್ಕು ವಿಕೆಟ್ಸ್ಗಳನ್ನು ಕಳ್ಕೊಂಡು ಇಲ್ಲಿ ಮುಂಬೈ ಇಂಡಿಯನ್ಸ್ ಅವರು ಪ್ರೆಷರ್ಗೆ ಒಳಗಾಗಿದ್ರು ಅಂತಾನೆ ಹೇಳ್ಬೋದು. ಇನ್ನೇನು suryakumaryadav ಅವರು ತಮ್ಮ ಹೊಡಿಬಡಿ ಆಟವನ್ನು ಶುರು ಹಚ್ಕೋಬೇಕು ಅನ್ನೋದರ ಒಳಗೆ ಹದಿನಾಲ್ಕನೇ ಓವರ್ ಮಾಡೋದಕ್ಕೆ ಬಂದಂತಹ ಪ್ರಸಿದ್ಧ ಕೃಷ್ಣ ಅವರು suryakumaryadav ಅವರಿಗೆ ಒಂದು ಬೌನ್ಸರನ್ನು ಹಾಕ್ತಾರೆ. ಇದನ್ನು suryakumaryadav ಸರಿಯಾಗಿ ಜಡ್ಜ್ ಮಾಡಿ ಹೊಡೆಯೋದಕ್ಕೆ ಸಾಧ್ಯವಾಗಲಿಲ್ಲ. ಇದರಿಂದಾಗಿ ಬೌಲ್ ಸೀದಾ suryakumaryadav ಅವರ ಹೆಲ್ಮೆಟ್ಗೆ ಹೊಡೆಯುತ್ತೆ. suryakumaryadav ಅವರು ನೆಲಕ್ಕೆ ಕುಸಿದು ಬೀಳ್ತಾರೆ. ಇದನ್ನು ನೋಡಿದಂತಹ ಕ್ರಿಕೆಟ್ ಫ್ಯಾನ್ಸ್ಗಳು ಸೈಲೆಂಟ್ ಆಗಿ ಹೋಗಿದ್ರು ಅಂತಾನೆ ಹೇಳ್ಬೋದು. ಯಾಕಂದ್ರೆ ಕ್ರಿಕೆಟ್ ಫ್ಯಾನ್ಸ್ಗಳು ಈ ರೀತಿ ಹೆಲ್ಮೆಟ್ಗೆ ಬೌಲ್ ಹೊಡೆದು ಹಲವು ಆಟಗಾರರು ಆಘಾತಕ್ಕೆ ಈಡಾಗಿರುವುದನ್ನು ನೋಡಿದ್ದಾರೆ. ಒಂದು ಕ್ಷಣ ಇಡೀ ನರೇಂದ್ರ ಮೋದಿ ಸ್ಟೇಡಿಯಂ ಖಾಲಿ ಖಾಲಿ ಅನ್ನೋ ರೀತಿಯಲ್ಲಿ ಕುಳಿತಿತ್ತು. ಇದರಿಂದಾಗಿ ಮುಂಬೈ ಇಂಡಿಯನ್ಸ್ ತಂಡದ ಕಡೆಯಿಂದ suryakumaryadav ಅವರಿಗೆ ಚಿಕಿತ್ಸೆ ದೊರೆತು. ಕೊನೆಗೂ suryakumaryadav ಅವರು ಇದರಿಂದ ರಿಕವರ್ ಆದರು. ತದನಂತರ ಎದ್ದು ಮತ್ತೆ ಬ್ಯಾಟಿಂಗನ್ನು ಮುಂದುವರಿಸಿದರು ಅಂತಾನೆ ಹೇಳ್ಬೋದು. ತಾವು ಎದುರಿಸಿದಂಥ ಇಪ್ಪತ್ತೆಂಟು ಎಸೆತಗಳಲ್ಲಿ ನಲವತ್ತೆಂಟು ರನ್ಸ್ಗಳನ್ನು ಬಾರಿಸಿ ಮುಂಬೈ ಇಂಡಿಯನ್ಸ್ ತಂಡಕ್ಕೆ ದೊಡ್ಡ ಮೊತ್ತದ ಕೊಡುಗೆಯನ್ನೇ ನೀಡಿದರು. ಆದರೆ ಮುಂಬೈ ಇಂಡಿಯನ್ಸ್ ಅವರು ಈ ಒಂದು ಪಂದ್ಯವನ್ನು ಗೆಲ್ಲೋದಕ್ಕೆ ಆಗಲಿಲ್ಲ. ಮೂವತ್ತಾರು ರನ್ಸ್ಗಳಿಂದ ಗುಜರಾತ್ ಟೈಟನ್ಸ್ ತಂಡಕ್ಕೆ ಈ ಪಂದ್ಯವನ್ನು ಬಿಟ್ಕೊಟ್ಟು ಸತತವಾಗಿ ಎರಡು ಪಂದ್ಯಗಳನ್ನು ಸೋತೋಗಿದ್ದಾರೆ ಅಂತಾನೆ ಹೇಳ್ಬೋದು. ಈ ಒಂದು ವಿಡಿಯೋ ಇಷ್ಟವಾಗಿದ್ದರೆ ಒಂದೇ ಒಂದು ಲೈಕ್ ಮಾಡಿ. ಸೊ ಇಂದಿನ ಪಂದ್ಯದಲ್ಲಿ ಹೆಲ್ಮೆಟ್ಗೆ ಬೌಲ್ ಹೊಡೆದಿರೋದ್ರಿಂದ ಸೂರ್ಯಕುಮಾರ್ ಅವರಿಗೆ ಸಣ್ಣದಾಗಿ ಇಂಜುರಿ ಅಂತೂ ಆಗಿದೆ. ನೆಕ್ಸ್ಟ್ ಪಂದ್ಯದಲ್ಲಿ ಸೂರ್ಯಕುಮಾರ್ ಆಡ್ತಾರಾ ಅಥವಾ ಇಲ್ವಾ ಅನ್ನೋದನ್ನು ಕಮೆಂಟ್ ಮೂಲಕ ತಿಳಿಸಿ. ಧನ್ಯವಾದ.